ಸಚಿವ ಸಂಪುಟ ಬದಲಾವಣೆ ವಿಚಾರ ಸ್ಫೋಟಕ ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ಯಾವುದೇ ಬದಲಾವಣೆ ಆಗಲ್ಲ ಎಂದು ಭವಿಷ್ಯ ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಪವರ್ ಶೇರಿಂಗ್ ಇಲ್ವಾ ಸಚಿವ ಕೆ ಎಚ್ ಮುನಿಯಪ್ಪ ಅವರಿಂದ ಸ್ಫೋಟಕ ಹೇಳಿಕೆ ಸಂಪುಟ ಪೂರ್ತಿ ಈಗಿರುವ ಹಾಗೆಯೇ ಮುಂದುವರಿಯುತ್ತೆ ಅದರಲ್ಲಿ ಯಾವುದೇ ಏರುಪೇರಿಲ್ಲ ಸಿಎಂ ಸ್ಥಾನದಲ್ಲಿ ಸಿದ್ದರಾಮಯ್ಯ ಡಿಸಿಎಂ ಸ್ಥಾನದಲ್ಲಿ ಡಿಕೆ ಶಿವಕುಮಾರ್ ಮುಂದುವರಿಯುತ್ತಾರೆ ಇದರಲ್ಲಿ ಯಾವುದೇ ಬದಲಾವಣೆ ಇದ್ದರೂ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಆದರೆ ಸದ್ಯಕ್ಕೆ ಯಾವುದೇ ಬದಲಾವಣೆ ಇಲ್ಲ ಎಂದ ಸಚಿವ ಕೆ ಎಚ್ ಮುನಿಯಪ್ಪ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದಲ್ಲಿ ಹೇಗೆ নহয় <laughs> ಇದರ ಬಗ್ಗೆ ಚಿತ್ರ ಮಾತ್ರ

ಸರ್ಕಾರ ನಾರು ಮುಂದುವರಿತಾರೆ ಯಾರು ಬಿಡ್ತಾರೆ ಅನ್ನೋದಕ್ಕಿಂತ ಸಂಪುಟ ಪೂರ್ತಿ ಮುಂದುವರಿತಾರೆ ಅದರಲ್ಲಿ ಏರ್ಪೇರಿಲ್ಲ ಬಟ್ ಒಟ್ಟಾರೆ ತೀರ್ಮಾನವನ್ನು ಹೈಕಮಾಂಡ್ ಹೈಕಮಾಂಡ್ತಾರೆ ಪದೇ ಪದೇ ನೀವು ನಿರಾತಾನವಾಗಿ ಇದನ್ನು ಲೈಬಲ್ ಇದ್ದೀರಿ ಅವಶ್ಯಕತೆ ಇಲ್ಲ ಎಲ್ಲ ಹೈಕಮಾಂಡ್ ಇದೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಅವ್ರು ಮುಂದುವರಿತಾರೆ ತೀರ್ಮಾನಗಳನ್ನ ವಿ ಪಾಟೀಲ್ ಅವರ ವಿಷಯದಲ್ಲಿ ನಾವು ಒಂದು ಸಾವಿರದ ಏಳ್ನೂರು ಎಕರೆ ಜಮೀನನ್ನು ವಾಪಸ್ ರೈತರಿಗೆ ಬಿಟ್ಟಾಗಿದೆ ಅದನ್ನ ಯಾವ ರೀತಿ ಅವರು ತಗುತ್ತೇವೆ ಅಂತ ಅಂದ್ಕೋಬೇಕು ಅವರು ಅದರಿಂದಲೇ ಬರುತ್ತೆ ಅಂತ ಹೇಳೋದಕ್ಕೆ ವಿಶೇಷವಾಗಿ ಅನಿವಾದ್ರೆ ಬಹಳ ಕಷ್ಟ ಇಡೀ ರಾಜ್ಯದಲ್ಲಿ ಎಲ್ಲಿ ಕೂಡ ಒಂದು ಅಗ್ರಿಜೇಶನ್ ಫೈನಲ್ ನೋಡ್ಲಿ ಕೇಳ್ತಾ ಇರೋದ್ ರೈತರ ಬೇಡಿಕೆ ತೋರಿಕೆ ಮೇಲೆ ಮತ್ತೆ ಸಂಘ ಸಂಸ್ಥೆಗಳ ತೋರಿಕೆ ಮೇಲೆ ಅದನ್ನು ಬಿಟ್ಟಿದ್ದೀವಿ ಮತ್ತೇನಾದ್ರೂ ಆಗಬೇಕಾದ್ರೆ ರೈತರು ಏನೇ ಅಂತಾರೆ ಅದನ್ನ ಅದು ಈ ಬೋಟೆಗೆ ಉಲ್ಲಂಘನ ಮಾಡಿ ಬೋಟಲ್ಲಿ ಆರಂಭ ಮಾಡಿದಾರೆ ಸುಸೂತ್ರವಾಗಿ ಮಾಡಿದರೆ ಯಾವುದು ಉಲ್ಲಂಘನ ನೋಡಿರಿ